ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಗಂಗೆ ಕೇಶವ ಟಾಕರ್, ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ತಾಟ್ವಾಡ್, ಯಲ್ಲಾಪುರ ತಾಲೂಕು. ನಾನು ಹಾಡುತ್ತಿರುವ ಜಾನಪದ ಗೀತೆ ಹೆಣ್ಣೊಂದು ಬಾಳಿನ ಕಣ್ಣು ಅನ್ನುವಂಥ. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು. ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು. ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಬಡತನಕ್ಕೆ ಬಲಿಯಾದವರು ಹೆಣ್ಣನ್ನು ಹೆತ್ತ ಜನರು. ಮನೆ ಮಗಳಿಗೆ ಮದುವೆಯ ಮಾಡಿ ಹಣವಿರದೆ ಹಳಹಳಿಸುವರು. ಕಲಿಯುಗದ ಕನ್ನೆಗೆ ಗತಿಯಿಲ್ಲ ಅಣ್ಣ, ಕಣ್ಣೀರು ಕೇಳೋರಿಲ್ಲ. ಅಣ್ಣ, ಕಣ್ಣೀರು ಕೇಳೋರಿಲ್ಲ. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು. ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಗಂಡಸಿಗೆ ಕಾಮದ ದಾಹ, ಹೆಂಗಸಿಗೆ ಹಸಿವಿನ ದಾಹ, ಸಿರಿವಂತರ ಹೆಣ್ಣಿನ ದಾಹ, ಬಡ ಹೆಣ್ಣು ಚಿಕ್ಕ ಪ್ರವಾಹ. ಅನ್ನಕ್ಕೆ ಆಹುತಿಯೇ ಮಾನ, ನಾವೇ ಕಲಿಸಿದ್ದು ಸೂಳೆತನ, ನಾವೇ ಕಲಿಸಿದ್ದು ಸೂಳೆತನ. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು. ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಮನೆ ಮಾರಿ ಮಗಳನ್ನು ಕೊಟ್ಟು, ಹೊಲ ಮಾರಿ ಅಳಿಯನಿಗಿಟ್ಟು, ಕುಡಿ ಕುಡಿದು ಅಳಿಯನು ಕೆಟ್ಟು, ಮರೆಯಾದನು ಮಗಳನ್ನು ಬಿಟ್ಟು, ವಿಧವೆಯಾದಳು ಮಗಳೀಗ ಗಳಿಗ್ಯಾಗ ಗುಳಿದಾಳಿ ಹರಿದೋಯಿತು. ಗಳಿಗ್ಯಾಗ ಗುಳಿದಾಳಿ ಹರಿದೋಯಿತು.
ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು, ವರದಕ್ಷಿಣೆ ಭೂತ ಬಡಿದಾಗ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ತಾಯಿ ತಂದೆ ಮದುವೆಯ ಮಾಡಿ ಹೆಂಗರಳಿಗೆ ತಾವು ಹೆಣಗಾಡಿ, ವರದಕ್ಷಿಣೆ ನೀಡಿ ನೀಡಿ ಬಡತನವು ಕಾಡಿ ಕಾಡಿ, ಕೊನೆಯುಸಿರು ಭಿಕ್ಷೆಯ ಬೇಡಿ ಬೇಡಿ ಬೀದಿಯ ಹೆಣವಾದರು ಸತ್ತರು, ಬೀದಿಯ ಹೆಣವಾದರು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು, ವರದಕ್ಷಿಣೆ ಭೂತ ಬಡಿದಾಗ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಹಡೆದವರ ಹಣೆ ಬರ ಕಂಡು ಹಳಹಳಸಿ ಮನಸ್ಸಲ್ಲಿ ನೊಂದು, ಹಡೆದವರ ಹಣೆ ಬರ ಕಂಡು ಹಳಹಳಸಿ ಮನಸ್ಸಲ್ಲಿ ನೊಂದು, ಕನಸಾಯಿತು ಮದುವೆಯು ಎಂದು ಹಣವಿರದೆ ಬಾಡಿವೆಂದು, ವರದಕ್ಷಿಣೆ ಭೂತಕ್ಕೆ ಬಲಿಯಾಗಿ ಆ ಹೆಣ್ಣು ಗಿಡಕ್ಕೊಂದು ನೇಣಾಯಿತು. ಆ ಹೆಣ್ಣು ಗಿಡಕ್ಕೊಂದು ನೇಣಾಯಿತು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು, ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಕರಮುಗಿವೆ ನಾ ನಿಮಗಿಂದು ನೀಡುವಿರ ಸೌಭಾಗ್ಯವನು, ಕರಮುಗಿವೆ ನಾ ನಿಮಗೆಂದು ನೀಡುವಿರ ಸೌಭಾಗ್ಯವನು, ವರದಕ್ಷಿಣೆ ವ್ಯಾಮೋಹವನು ತೊರೆಯುವಿರ ಸೋದರರೆಲ್ಲ, ಸೆರಗೊಡ್ಡಿ ಬೇಡುವೆ ನಿಮಗೀಗ ನಾನು ನಿಮ್ಮವಳೆ ತಂಗಿ ಎಂದು, ನಾನು ನಿಮ್ಮವಳೆ ತಂಗಿ ಎಂದು. ಹೆಣ್ಣೊಂದು ಬಾಳಿನ ಕಣ್ಣು, ಹೆಣ್ಣಿಂದ ಬಾಳೆ ಹೊನ್ನು, ವರದಕ್ಷಿಣೆ ಭೂತ ಬಡಿದಾಗ ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಆ ಹೆಣ್ಣು ಮನೆತನಕ್ಕೆ ಆಯ್ತು ಹುಣ್ಣು. ಧನ್ಯವಾದಗಳು.